ಅಧ್ಯಕ್ಷರೇ, ಕನ್ನಡ ಚಿತ್ರರಂಗ ಇವತ್ತು ಎಲ್ಲರಿಗೂ ಒಂದು ಗೋಮಾಳ ಆಗಿದೆ. ಆಮೇಲೆ ಅಸಡ್ಡೆತನಕ್ಕೆ ಕನ್ನಡ ಚಿತ್ರರಂಗ ತಳ್ಳೊಡಿದೆ. ಈ ವಿಚಾರವಾಗಿ ಕಮಲ್ ಹಾಸನ್ ಅವರ ವಿಚಾರ ಈಗಾಗಲೇ ಕೋರ್ಟ್ನಲ್ಲಿದೆ. ಈ ಕೋರ್ಟ್ನಲ್ಲಿ ಇನ್ನೂ ಆ ಕಮಲ್ ಹಾಸನ್ರವರ ಒಂದು ಉದ್ದಟತನದ ಹೇಳಿಕೆ ಇವತ್ತು ಕನ್ನಡ ಚಿತ್ರರಂಗ ಮತ್ತು ಕನ್ನಡದ ಇತಿಹಾಸವನ್ನ ತಿರ್ಚುವಂತ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ನ್ಯಾಯಾಲಯದಲ್ಲಿರ್ತಕ್ಕಂಥ ವಿಚಾರದ ಬಗ್ಗೆ ತಾವೇ ನಿರ್ಧಾರ ತಗೊಂಡಿದ್ದೀರಾ. ಅದ್ರ ಜೊತೆಗೆ ಉಪ್ಪು ಖಾರ ಹಾಕೋದಕ್ಕೆ ಒಬ್ಬ ಅವಿವೇಕಿ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ, ಆ ರಾಮ್ ಗೋಪಾಲ್ ವರ್ಮಾ ಕನ್ನಡದ ಬಗ್ಗೆ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಮಾತಾಡೋದಕ್ಕೆ ಅವನಿಗೆ ಎಷ್ಟು ಧೈರ್ಯ ಅಂತಕ್ಕಂಥ ವಿಚಾರವನ್ನ ನಾವು ನಿಮ್ಮಲ್ಲಿ ಕೇಳ್ತಾ ಇದ್ದೀವಿ. ಈ ವಿಚಾರವಾಗಿ ತಕ್ಷಣದಿಂದ ಹಿಂದಿ ಚಿತ್ರರಂಗವೇ ಅದನ್ನ ಖಂಡಿಸಬೇಕು. ಯಾಕೆಂತ ಹೇಳಿದ್ರೆ ಡಾಕ್ಟರ್ ರಾಜ್ಕುಮಾರ್ ಕೇವಲ ಕಲಾವಿದ ಅಲ್ಲ, ಕರ್ನಾಟಕದ ಶಕ್ತಿ, ಕನ್ನಡದ ಶಕ್ತಿ. ಕನ್ನಡ ಚಿತ್ರರಂಗದ ಇವತ್ತಿನ ಅಸ್ತಿತ್ವಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರ ಕೊಡುಗೆ ಅಪಾರವಾಗಿದೆ. ಈ ನಿಟ್ಟಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಂತಕ್ಕಂಥ ಮೇರು ನಟನನ್ನ ಅವಮಾನ ಮಾಡಿರ್ತಕ್ಕಂಥ ರಾಮ್ ಗೋಪಾಲ್ ವರ್ಮರವರನ್ನ ನೀವು ಈ ಕ್ಷಣದಿಂದ ಆತನ ಮುಂದಿನ ಎಲ್ಲಾ ಚಿತ್ರಗಳು ಕೂಡ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲೂ ಕೂಡ ಪ್ರದರ್ಶನ ಆಗಬಾರ್ದು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇದು ನಮ್ಮ ಕನ್ನಡ ಚಲನಚಿತ್ರ ಸಂರಕ್ಷಣೆ ವೇದಿಕೆಯ ವಿನಂತಿಯಾಗಿದೆ. ಈ ವಿಚಾರವಾಗಿ ನೀವು ಮಾಧ್ಯಮಗಳಿಗೆ ಹೇಳಬೇಕು, ಕನ್ನಡ ಚಿತ್ರರಂಗ ಏನು ಎಲ್ರಿಗೂ ಅಷ್ಟೊಂದು ಕೇವಲವಾಗಿ ಕಾಣ್ತಾ ಇದೆಯಾ? ಕನ್ನಡದ ಕೊಡುಗೆ ಈ ದೇಶಕ್ಕೆ ಎಷ್ಟಿದೆ? ಒಂದು ಕಾಲದಲ್ಲಿ ಕನ್ನಡ ಚಿತ್ರಗಳನ್ನು ನೋಡಿಕೊಂಡು ಪರಭಾಷೆಗಳು, ಹಿಂದಿಯವರು, ತಮಿಳವರು, ತೆಲುಗಿನವರು ಎಲ್ಲರೂ ಕೂಡ ನಮ್ಮ ಸಿನಿಮಾಗಳನ್ನ ನೋಡ್ಕೊಂಡು ಅವ್ರು ಸಿನಿಮಾ ಮಾಡುವಂತ ಸ್ಥಿತಿ ಇತ್ತು. ಆತ ಬಂದಿರೋದು ಈಗ 90ರ ಹಾದಿಯಲ್ಲಿ. ಇವತ್ತು ರಾಮ್ ಗೋಪಾಲ್ ವರ್ಮಾ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಮಾತಾಡ್ತಾರೆ. ಅಮಿತಾಬ್ ಬಚ್ಚನ್ ಸಿನಿಮಾಗಳನ್ನ ನೋಡ್ಕೊಂಡು ನಿಮ್ಮ ಅಮಿತಾಬ್ ಬಚ್ಚನ್ ಸಿನಿಮಾಗಳನ್ನ ರೀಮೇಕ್ ಮಾಡಿ ರಾಜ್ಕುಮಾರ್ ಅವರು ಹೆಸರು ಮಾಡಿದ್ದಾರೆ ಅಂತಕ್ಕಂಥ ಒಂದು ಅವಿವೇಕಿತನದ ಮಾತುಗಳನ್ನ ಆಡಿದ್ದಾರೆ. ಈ ವಿಚಾರವಾಗಿ ನೀವು ಕೇವಲ ರಾಮ್ ಗೋಪಾಲ್ ವರ್ಮಾ ಅಲ್ಲ, ಆ ಒಂದು ಸಮುದಾಯ ಏನಿದೆ, ಆ ಉದ್ದಟತನದ ಸಮುದಾಯವನ್ನು ನೀವು ಖಂಡಿಸಬೇಕು. ತಕ್ಷಣ ಪತ್ರ ಬರೆದು ಇದನ್ನ ಯಾವ ರೀತಿ ನೀವು ತಡೆಗಟ್ತೀರಾ, ಕನ್ನಡ ಚಿತ್ರರಂಗವನ್ನು ಸಂರಕ್ಷಣೆ ಮಾಡ್ತೀರಾ ಅಂತಕ್ಕಂಥದ್ದನ್ನ ಮಾಧ್ಯಮಕ್ಕೆ ತಿಳಿಸಬೇಕು ಅಂತ ಕೇಳ್ಕೊತಿದ್ದೀನಿ.
ಸರಿ ಸರ್,
ಸರ್,
ಅಲ್ಲ, ರಾಜ್ಕುಮಾರ್ ಅವ್ರ ಬಗ್ಗೆ ವಿಷಯನೇ ಗೊತ್ತಿಲ್ಲ ಅವನಿಗೆ, ಮಾತಾಡಕ್ ಹೋಗ್ತಾನೆ ಅವನು.
ಕಮಲ್ ಅವರ ವಿಚಾರ ಆಯಿತು, ಈಗ ಬಂದಿರುತ್ತೆ ಎಲ್ಲೋ ಅಲ್ಲಲ್ಲ.
ಈಗಾಗಲೇ ಆ ಯಪ್ಪ ಏನು ಮಾತಾಡಿದನಲ್ಲ,
ಮಾಡಿದ್ದಾರೆ ಶಿವರಾಜ್ ಕುಮಾರ್ ಫಿಲಿಂ
ಸರ್, ಈ ಕಡೆ ತಿರ್ಕೊಳ್ಳಿ, ಈ ಕಡೆ ಈ ಕಡೆ ಸ್ವಲ್ಪ.
ಕಡಾಖಂಡಿತವಾಗಿ ಅವನ್ನ ಖಂಡಿಸಿದ್ವಿ. ಯಾವುದೇ ರೀತಿಯ ಅವ್ರಿಗೆ ಮುಲಾಜಿಲ್ದೇನೆ ಖಂಡನೆ ಮಾಡಿದ್ವಿ.
ಅಲ್ಲಿ ಅಲ್ಲಿ.
ಆ ಯಪ್ಪನ ಒಂದು ಮೂಲೆ ಗುಂಪಾಗಿ ಮಾಡಿಟ್ಟಿದ್ದಾರೆ. ಇವತ್ತಿನ ದಿನ ಯಾರು ಇಂಡಸ್ಟ್ರಿಯಲ್ಲಿ ಸೇರಿಸ್ತಾ ಇಲ್ಲ. ಅಲ್ಲಿ ಆ ಕಡೆ ಹಿಂದಿನಲ್ಲಿ ಇಲ್ಲ, ಈ ಕಡೆ ತೆಲುಗಲ್ಲಿ ಇಲ್ಲ, ಯಾವ ಭಾಷೆಯಲ್ಲಿ ಅವ್ರಿಗೆ ಮಾನ್ಯತೆ ಕೊಡ್ತಾ ಇಲ್ಲ. ಅವನೊಬ್ಬ ಮೂರ್ಖ, ಹುಚ್ಚಿನಂಗೆ ಆಡ್ತಾನೆ. ಇದ್ದಕ್ಕಿದ್ದಾಗನೇ ದೇವರೇ ಇಲ್ಲ ಅಂತಾನೆ, ದೇವ್ರ ಮೇಲೆ ಅಲಿಗೇಷನ್ ತರ್ತಾನೆ. ಇದ್ದಕ್ಕಿದ್ದಾಗನೇ ಹೆಣ್ಮಕ್ಳ ಮೇಲೆ ತಗೊಂಡ್ಬಿಡ್ತಾನೆ, ಹೆಣ್ಮಕ್ಳು ಹಾಗೆ ಹೀಗೆ ಅಂತ ಟೀಕೆ ಮಾಡ್ತಾನೆ. ಅವ್ನು ಏನು ಮಾಡಿದಾರಂದರೆ ನೋಡಿ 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 ಅವನ ಹುಚ್ಚುತನನ ಯಾರು ಕರೀತಾನೇ ಇಲ್ಲ. ಇವತ್ತಿನ ದಿನ ಮೂಲ ಗುಂಪಾಗಿದ್ದಾನೆ. ನಾವು ಯಾವುದೋ ಒಂದು ಸಣ್ಣ ಹೇಳಿಕೆ ಕೊಟ್ಟ ಅಂತೇಳಿ ಅವನ್ನ ನಾವಿಲ್ಲಿ ದೊಡ್ಡವ್ರು ಮಾಡೋದು ಬೇಡ ಅಂತೇಳಿ ನನ್ನಾದರೂ ನಾನು ಹೇಳೋಕ್ಕೆ
ಇಲ್ಲ,
ಸರ್, ಸಣ್ಣ ಹೇಳಿಕೆ ಅಲ್ಲ ಅಧ್ಯಕ್ಷರೇ,
ಇಷ್ಟಪಡ್ತೀನಿ.
ಇದಕ್ಕೆ ನಮ್ಮ ವಿರೋಧ ಇದೆ.
ಅವನು ಸರ್
ಅಧ್ಯಕ್ಷರೇ,
ಅವನು ಸಣ್ಣವನೋ
ವಿರೋಧಲ್ಲ ಸರ್,
ಅಧ್ಯಕ್ಷರೇ, ಅಧ್ಯಕ್ಷರೇ, ಸಣ್ಣ ಹೇಳಿಕೆ ಅಲ್ಲ ಇದು.
ಕೆಟ್ಟವನೋ ದೊಡ್ಡವನೋ ಕನ್ನಡದ ಬಗ್ಗೆ ರಾಜ್ಕುಮಾರ್ ಬಗ್ಗೆ
ಒಂದ್ ನಿಮಿಷ
ಸರ್
ಮಾತಾಡ್ಕೊಡ್ದು.
ಸರ್, ಒಂದ್ ನಿಮಿಷ. ಅಲ್ಲ ಅಣ್ಣ, ಅಲ್ಲ ಅಲ್ಲ,
ಅವನ ಬಗ್ಗೆ ಮಾತಾಡಿ ದೊಡ್ಡವನು ಮಾಡೋದು ಬೇಡ ಅಂತ ಸರ್.
10 ವರ್ಷ ಡಾಕ್ಟರ್ ರಾಜ್ಕುಮಾರ್ ಅವರು
ದೊಡ್ಡವನಲ್ಲ ಸ್ವಾಮಿ, ಪರಿಸರಕ್ಕೆ ರಿಯಾಕ್ಷನ್ ಆಗ್ಬೇಕಲ್ಲ.
ಯಾರೊಬ್ಬ ವ್ಯಕ್ತಿ
ರೀಮೇಕ್ ಸಿನಿಮಾದಲ್ಲಿ
ಸರ್, ಒಬ್ಬೊಬ್ರೆ
ಸರ್,
ಅಭಿನಯಿಸಿದ್ರು ಅಂತ ಹೇಳಿದ್ರು.
ಮಾತಾಡಿ ಸರ್. ಅಲ್ಲಿ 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 ನೋಡಿ ಸರ್, ಕ್ಯಾಮ್ರಾ
ಯಾರು ಒಬ್ಬ ವ್ಯಕ್ತಿ ಸರಿಯಾದವನು ಹೇಳಿಕೆ ಕೊಟ್ಟರೆ ಅದಕ್ಕೆ ನಾವು ಸ್ಪಂದಿಸದೆ ನಮಗೂ ಗೌರವ ಇರುತ್ತೆ. ಅವನು ಯಾರು ಸರ್? ಅವನು ನಮ್ಮ ರಾಜ್ಕುಮಾರ್ ಸರ್ ಅಂತ ಮಾತಾಡೋಂಥ ಹಕ್ಕು ಅವನಿಗಿದೆಯಾ? ಆ ರೇಂಜಿಗೆ ಬೆಳೆದವನು ಅವನು.
ಅಲ್ಲ ಸ್ವಾಮಿ, ಅವ್ರ ಒಂದು ಕೂದಲು ಸಮಾನನೂ ಇಲ್ಲ ಇವನು.
ಅವ್ರ ಬಗ್ಗೆ ಇವ್ನಿಗೇನು ಗೊತ್ತಿದೆ ಅಂತ ಮಾತಾಡ್ತಾನೆ.
ಅಷ್ಟು ಅವ್ರ ಬಗ್ಗೆ ಮಾತಾಡ್ತಾನೆ ಅಂತ ಏನ್ ಅರ್ಥ?
ಅಂಥವನ್ನ ನಾವು ಅಂಥವನ ಬಗ್ಗೆ ನಾವು ಮಾತಾಡೋದು ಎಷ್ಟು ಸರಿ ಅನ್ನೋದು ನನ್ನ ವಾದ ಅಷ್ಟೇ. ಅವನು ಸಣ್ಣವನು ದೊಡ್ಡವನು ಅಂತಲ್ಲ, ಎಲ್ಲ ಅವನ ಮೂಲೆಗೆ ತಳ್ಳಿಬಿಡ್ತಾರೆ. ಯಾರು ಅವನು ಏನು
ಸರ್, ನಾವು ಅದನ್ನೆಲ್ಲ ನಾವ್
ಸರ್ ಇಲ್ಲ
ಬೇಕಾದ್ರೂ ಅಂತ ಇಲ್ಲ
ಹೇಳಲ್ಲ ಸರ್, ಅದನ್ನೆಲ್ಲ ನಾವ್ ಹೇಳೋದಿಲ್ಲ.
ಅಧ್ಯಕ್ಷರೇ,
ಸರ್.
ಅವ್ರ ಮೂಲೆ
ಕನ್ನಡ ಚಿತ್ರರಂಗಕ್ಕೆ ಯಾವನೇ ಪರಭಾಷೆಗೆ ಮಾತಾಡಿದ್ರೆ ಅದನ್ನ ನಾವು ಧಿಕ್ಕರಿಸ್ತೀವಿ.
ನಾವು
ಅವ್ನು ಸಣ್ಣವನೋ ದೊಡ್ಡವನೋ, ಅರ್ಥ ಆಯ್ತಾ?
ಸರ್, ನಾವು
ಅದೆಲ್ಲ ಇಲ್ಲ.
ಅಧ್ಯಕ್ಷರೇ,
ಖಂಡಿತವಾಗಿ ಅದನ್ನ ಖಂಡಿಸಿದ್ವಿ, ಆಲ್ರೆಡಿ ಖಂಡಿಸಿದ್ವಿ ಅಲ್ಲಮ್ಮ
ಅಲ್ಲ ಅಧ್ಯಕ್ಷರೇ, 10 ವರ್ಷ ರೀಮೇಕ್ ಸಿನಿಮಾದಲ್ಲಿ ನಟನೆ ಮಾಡಿದ್ರು ರಾಜ್ಕುಮಾರ್ ಅವರು.
ಸರ್. ಇಲ್ಲಿ ಇಲ್ಲಿ
ಹಿಂದಿಯ ಅಮಿತಾಬ್ ಬಚ್ಚನ್ ರವರ ಸಿನಿಮಾದಲ್ಲಿ 1970ರಿಂದ 1980 ಅಂದ್ರೆ 10 ವರ್ಷದ ರಾಜ್ಕುಮಾರ್ ಅವರ ಯಾವ ಫಿಲಂ ಬಂದಿತ್ತು ಅದೆಲ್ಲವೂ ಸಹ ರೀಮೇಕು.
ಸರ್.
ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಆ ಮಟ್ಟಕ್ಕೆ ಬೆಳೆದ್ರು ಅಂತಕ್ಕಂತ ಹೇಳಿರೋದು. ಇದು ಚಿಕ್ಕ ಒಂದು ಹೇಳಿಕೆ ಅಲ್ಲ
ಚಿಕ್ಕ ವಿಷಯ ಅಲ್ಲ ಇದು, ಚಿಕ್ಕ ವಿಷಯ ಅಲ್ಲ
ಸರ್
ಅಲ್ಲ ಅಲ್ಲ.
ಇದು.
ಸರಿ ಸರ್, ಸರ್
ಅವರು ಒಬ್ಬ ದೊಡ್ಡ ನಿರ್ದೇಶಕ ಸರ್, ಅವರು ಸೂಪರ್ ಡೂಪರ್ ಹಿಟ್ ಫಿಲಮ್ಗಳನ್ನ ಕೊಟ್ಟಿರ್ತಕ್ಕಂಥವ್ರು.
ಕಡ ಇರ್ಲಿ, ಎಷ್ಟೇ ಮಾಡಿದ್ರು ಈಗ ಸರ್, ಈಗ
ಅದ್ರ ಬಗ್ಗೆ ನಮಗೆ ಅಭಿಮಾನ ಇದೆ. ಆದ್ರೆ 10 ವರ್ಷ ಡಾಕ್ಟರ್ ರಾಜ್ಕುಮಾರ್ ಅವರು ರಿಮೇಕ್ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಮಾಡಿರ್ಲಿ ಸರ್.
ಆದ್ರಿಂದ ಮಾಡಿರ್ಲಿಲ್ಲ ಸರ್, ಮಾಡಿಲ್ಲ,
ಅಲ್ಲಲ್ಲ, ಅವ್ರು
ಈ ಚಿಕ್ಕ ವಿಷಯ ದೊಡ್ಡ ವಿಷಯ ಆಗ್ಲೇಬೇಕಿದು.
ಮಾಡಿಲ್ಲ ಸರ್, ಮಾಡಿಲ್ಲ. ಎಲ್ಲಿ ಮಾಡಿದ್ದಾರೆ?
ಅಲ್ಲಲ್ಲ, ದೊಡ್ಡ ಡೈರೆಕ್ಟರ್ ಆಗಿರ್ಬೋದು, ಆ ಹೇಳಿಕೆ ಕೊಟ್ಟಿದ್ದಾನಲ್ಲ, ಹಾಗಾಗಿ ಈಗ ಹೌದೌದು
ಅಲ್ಲಲ್ಲ, ಅವರ ಹೇಳಿಕೆಯನ್ನ ಪರಿಪೂರ್ಣ ಪ್ರಮಾಣದಲ್ಲಿ ಇವತ್ತು ಖಂಡಿಸ್ಬೇಕು ನಾವು.
ಹೌದು ಹೌದು,
ಖಂಡಿಸ್ತಾ ಇದೀವಿ.
ಇದು ಕೇವಲ ಒಬ್ಬರ ಮಾತಾಗಿರ್ಬಾರ್ದು, ಇಡೀ ರಾಜ್ಯ, ಇಡೀ ಕರ್ನಾಟಕ ಇದ್ರ ಬಗ್ಗೆ ಮಾತಾಡ್ಬೇಕು.
ಇಂಡಸ್ಟ್ರಿ ಮಾತಾಗಿರ್ಬೇಕು, ಕನ್ನಡ ಇಂಡಸ್ಟ್ರಿ ಮಾತಾಗಿರ್ಬೇಕು ಅಷ್ಟೇ ಇದು
ನಾವ್ ಯಾಕೆ ಇಲ್ಲಿಗೆ ಇವತ್ತು ಬಂದಿದ್ದೀವಿ ಅಂದ್ರೆ, ನಮ್ಮ ಫಿಲಂ ಇಂಡಸ್ಟ್ರಿ, ನಮ್ಮ ವಾಣಿಜ್ಯ ಮಂಡಳಿನಲ್ಲಿ ಇದನ್ನ ಸರಿ
ನಮ್ಮ ಭಾಷೆ
ಈಗ
ಮಾಡಬೇಕು. ಯಾಕೆಂದ್ರೆ ಇಲ್ಲಿ ಎಂತೆಂಥವ್ರು ನೀವು ಎಲ್ಲ ಅಧ್ಯಕ್ಷರು ನೀವು ನೋಡಿರಬಹುದು, ಅಂಥವರೆಲ್ಲ ಅಧ್ಯಕ್ಷರಾಗಿ ಇವತ್ತಿನ ದಿನ ಕನ್ನಡ ಸಿನಿಮಾ ಇಂಡಸ್ಟ್ರಿ ಇದೆ ಅಂದ್ರೆ ನಮ್ಮ ವಾಣಿಜ್ಯ ಮಂಡಳಿನೂ ಸಹ ಒಂದು ಕಾರಣ ಆಗಿದೆ. ಇವತ್ತಿನ ದಿನ ಸಿಕ್ ಸಿಕ್ದವರೆಲ್ಲ ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ ಹೇಳಿದ್ರೆ ನಾಳೆ ದಿನ ಬೀದಿನಲ್ಲೋಗೋರೆಲ್ಲ ಮಾತಾಡ್ತಾರೆ ಬೇರೆ ಕಡೆಯವರು. ಹಾಗಾಗಿ ಇದು ಸಣ್ಣ ವಿಷಯ ಅಲ್ಲ ಅಧ್ಯಕ್ಷರೇ, ಇದನ್ನ ದೊಡ್ಡ ಮಟ್ಟದಲ್ಲಿ, ಯಾಕೆಂದ್ರೆ ಸರ್ ಇವಾಗ
ಸರ್, ಸಣ್ಣ ವಿಷಯ ಅಂತಲ್ಲ, ಅಂತ ಸಣ್ಣವನ್ನ ದೊಡ್ಡವನು
ಸರ್, ನಾವು ದೊಡ್ಡವ್ರು ಮಾಡ್ತಿಲ್ಲ ಸರ್.
ನಾವುಗಳು ಎಲ್ಲರೂ ಸಹ ಡಾಕ್ಟರ್ ರಾಜ್ಕುಮಾರ್ ಅವರನ್ನ
ಸರ್,
ಎಸ್.
ನೋಡಿ ಬೆಳೆದವರು ಸರ್, ಅವರ ಒಂದು ಚಿತ್ರಗಳನ್ನ ನೋಡಿ ಬೆಳೆದವರು.
ಅವನ ಸರ್ ಒಂದೇನೋ ಕೇಳಿ.
ಇಲ್ಲಿವರೆಗೆ ತಮಗೆ ಗೊತ್ತಿದೆಯೋ ಇಲ್ವೋ, ರಾಜ್ಕುಮಾರ್ ಅವರು ನನ್ನ ಒಂದು ಮಾಹಿತಿ ಪ್ರಕಾರ ಒಂದೇ ಒಂದು ಸಿನಿಮಾದಲ್ಲಿ ಮಾತ್ರ ರೀಮೇಕ್ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಅದೇ ಕಣ್ಣು ಅನ್ನೋದು.